ವೀಕ್ಷಕರೇ ನಮಸ್ಕಾರ. ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಅದೇ ಕರಿಬೆಕ್ಕು ಮನೆಗೆ ಬಂದರೆ. ಹಿಂದೂ ಧರ್ಮದಲ್ಲಿ ಮತ್ತು ಜನಪದ ನಂಬಿಕೆಗಳಲ್ಲಿ ಕರಿಬೆಕ್ಕು ಒಂದು ವಿಶೇಷ ಪಾತ್ರವನ್ನು ಹೊಂದಿದೆ. ಹಲವರು ಹೀಗೆ ನಂಬುತ್ತಾರೆ, ಕರಿಬೆಕ್ಕು ಮನೆಗೆ ಹಠಾತ್ ಬಂದರೆ ಅದು ಅಪಶಕುನ, ಅದು ದುಷ್ಟಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿಯ ಪ್ರತೀಕ ಎಂದು ಕೂಡ ಕೆಲವು ಮಂದಿ ಹೇಳುತ್ತಾರೆ. ಧಾರ್ಮಿಕ ದೃಷ್ಟಿಯಿಂದ ನೋಡಿದರೆ ಬೆಕ್ಕುಗಳನ್ನು ವಿಶೇಷ ಶಕ್ತಿಯ ಪ್ರಾಣಿಗಳೆಂದು ಕೆಲವರು ನೋಡುತ್ತಾರೆ. ಪೌರಾಣಿಕ ಕಥೆಗಳಲ್ಲಿ ಬೆಕ್ಕುಗಳು ದೇವತೆಗಳ ಅಂಗವಾಗಿ ಕೂಡ ಕೆಲವು ಕಡೆ ಗುರುತಿಸಲ್ಪಟ್ಟಿದೆ. ಆದರೆ ಕಪ್ಪು ಬೆಕ್ಕು ಅಂದರೆ ಅದರ ಬೆಳಕು ತೀರಾ ಕಡಿಮೆ ಇರುವ ಕಾರಣದಿಂದ, ಅದು ಕಪ್ಪಾಗಿ ಇರುವ ಕಾರಣದಿಂದ ರಾತ್ರಿಯ ಪ್ರಾಣಿ ಮತ್ತು ಅವು ಗುಪ್ತ ಶಕ್ತಿಯ ಸೂಚಕ ಎಂದು ಪರಿಗಣಿಸಲಾಗಿದೆ. ಮನೆಯೊಳಗೆ ಬೆಕ್ಕು ಬಂದು ಕೆಲ ಸಮಯವಿದ್ದರೂ ಯಾರಿಗೂ ತೊಂದರೆ ನೀಡದೆ ಹೋಗಿದ್ದರೆ ಅದು ಸೌಭಾಗ್ಯದ ಸೂಚನೆ ಎಂಬ ನಂಬಿಕೆಯೂ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಬೆಕ್ಕುಗಳು ತಮ್ಮ ಆಹಾರದ ಹುಡುಕಾಟದಲ್ಲಿ ಮನೆಗೆ ಬರುತ್ತವೆ. ಇವು ಯಾವುದಾದರೂ ನಿಮ್ಮ ಮನೆಯಲ್ಲಿ ಆಹಾರ ವಾಸನೆ ಇದ್ದರೆ ಅಥವಾ ನಿಮ್ಮ ಮನೆಯ ತಾಪಮಾನ ಅವುಗಳಿಗೆ ಜೀವಿಸಲು ಹೊಂದಾಣಿಕೆಯಾಗಿದ್ದರೆ ಅವು ನೆಲೆಸಲು ಪ್ರಯತ್ನಿಸುತ್ತವೆ. ಹೀಗಾಗಿ ಇದು ಕೇವಲ ಅಪಶಕುನವೆಂದು ನಂಬುವ ಬದಲು ಮನೆಯ ಶುದ್ಧೀಕರಣ. ಆದರೂ ಕರಿಬೆಕ್ಕು ಮನೆಗೆ ಬಂದರೆ ಎಂಬುದು ನಿಮ್ಮ ಮನಸ್ಸಿನಲ್ಲಿ ಶಂಕೆ ಇದ್ದರೆ, ಹಿಂದೂ ಧರ್ಮದಲ್ಲಿ ಶುಭವೆಂದು ಪರಿಗಣಿಸಲಾದ ಅನೇಕ ಪ್ರಾಣಿಗಳಿವೆ. ಹಿಂದೂ ಧರ್ಮದಲ್ಲಿ ಬೆಕ್ಕುಗಳನ್ನು ನಕಾರಾತ್ಮಕ ಶಕ್ತಿಯ ಮೂಲವೆಂದು ಪರಿಗಣಿಸಲಾಗುತ್ತದೆ. ಎಲ್ಲಿಯಾದರೂ ಬೆಕ್ಕನ್ನು ನೋಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಧರ್ಮ ಗ್ರಂಥಗಳ ಪ್ರಕಾರ ಬೆಕ್ಕುಗಳಿಗೆ ಸಂಬಂಧಿಸಿದ ಕೆಲವು ವಿಷಯಗಳು ನಷ್ಟ ಮತ್ತು ಅಶುಭ ಘಟನೆಗಳನ್ನು ಸೂಚಿಸುತ್ತವೆ. ಒಬ್ಬ ವ್ಯಕ್ತಿಯ ಮನೆಗೆ ಪದೇ ಪದೇ ಬಂದರೆ ಅದು ಅವನಿಗೆ ದುರಾದೃಷ್ಟದ ಸಂಕೇತವೆಂದು ನಂಬುತ್ತಾರೆ. ಹೆಚ್ಚಾಗಿ ಜನರು ನಂಬಿ ಹೆಚ್ಚಾಗಿ ಜನರು ನಂಬಿರುವ ನಂಬಿಕೆಗಳು ಬೆಕ್ಕು ನಕಾರಾತ್ಮಕ ಶಕ್ತಿಯ ಸಂಕೇತ. ಬೆಕ್ಕು ಮನೆಗೆ ಬರುವುದನ್ನು ಕೆಲವರು ದುಷ್ಟಭಾವ, ಕಷ್ಟ ಅಥವಾ ಅಪಶಕುನಕ್ಕೆ ಸಂಕೇತವಾಗಿ ಪರಿಗಣಿಸುತ್ತಾರೆ. ಕಪ್ಪು ಬೆಕ್ಕು ಮನೆಗೆ ಬರುವುದು ಅಥವಾ ದಾರಿ ತಪ್ಪುವುದು ಅಶುಭವೆಂದು ನೋಡುತ್ತಾರೆ. ಯಾರಾದರೂ ಮನೆಯಿಂದ ಪ್ರಯಾಣಕ್ಕೆ ಹೊರಡುವಾಗ ಬೆಕ್ಕು ದಾರಿ ಅಡ್ಡ ಬಂದರೆ ಆ ಪ್ರಯಾಣವನ್ನು ಸ್ಥಗಿತಗೊಳಿಸುತ್ತಾರೆ. ಇದು ಅಪಶಕುನವೆಂದೇ ನಂಬುತ್ತಾರೆ. ಬೆಕ್ಕು ಮರಳಿ ಮರಳಿ ಮನೆಗೆ ಬರುವುದು ಕಷ್ಟಗಳು, ಆರ್ಥಿಕ ನಷ್ಟ ಅಥವಾ ವಿಚಿತ್ರ ಘಟನೆಗಳಿಗೆ ಸೂಚನೆ ಎಂದು ಕೆಲವು ಜನರು ನಂಬುತ್ತಾರೆ. ಬೆಕ್ಕು ರಾತ್ರಿ ವೇಳೆ ಬಂದು ಶಬ್ದ ಮಾಡಿದರೆ ಅದು ಅಶುಭವೆಂದೇ ಪರಿಗಣಿಸುತ್ತಾರೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಪೌರಾಣಿಕ ಗ್ರಂಥಗಳಲ್ಲಿ ಬೆಕ್ಕಿನ ಬಗ್ಗೆ ನೇರವಾಗಿ ಹೆಚ್ಚಿನ ವಿವರ ಇಲ್ಲದಿದ್ದರೂ ಪ್ರಾಚೀನ ಕಾಲದಿಂದಲೂ ಈ ನಂಬಿಕೆಗಳು ಪ್ರಚಲಿತವಾಗಿವೆ. ಬೆಕ್ಕು ಮನೆಯಲ್ಲಿ ಆಹಾರ ತಿನ್ನುವುದು ಅಥವಾ ಹಾಲು ಕುಡಿಯುವುದು ಅಶುಭವೆಂದು ಪರಿಗಣಿಸಲಾಗುತ್ತಿತ್ತು. ವೈಜ್ಞಾನಿಕ ಹಾಗೂ ನೈತಿಕ ನೋಟ. ಬೆಕ್ಕು ಒಂದು ಸ್ವತಂತ್ರ ಚಲನೆಯ ಪ್ರಾಣಿಯಾಗಿದೆ. ಆಹಾರ ಅಥವಾ ಆಶ್ರಯವನ್ನು ಹುಡುಕುತ್ತಾ ಮನೆಯತ್ತ ಬರುತ್ತವೆ. ಈ ನಂಬಿಕೆಗಳಲ್ಲಿ ಕೆಲವು ಭಯ ಅಥವಾ ನಂಬಿಕೆಯ ಮೇಲೆ ಆಧಾರಿತವಾಗಿವೆ. ಬೆಳಗಿನ ಸಮಯದಲ್ಲಿ ಕಪ್ಪು ಬೆಕ್ಕು ಕಾಣಿಸಿದರೆ ಏನು ಅರ್ಥ?
ಒಂದು ನಂಬಿಕೆಯ ಪ್ರಕಾರ ನೀವು ಬೆಳಿಗ್ಗೆ ಮಲಗಿದ್ದು ಎದ್ದು ತಕ್ಷಣ ಕಪ್ಪು ಬೆಕ್ಕನ್ನು ನೋಡಿದರೆ ಅದು ಒಂದು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಮನೆಗೆ ಯಾರಾದರೂ ಅತಿಥಿ ಬರಲಿದ್ದಾರೆ ಅಥವಾ ನಿಮಗೆ ಬಹುಕಾಲದ ಹಳೆಯ ಸ್ನೇಹಿತನೊಬ್ಬನೊಂದಿಗೆ ಭೇಟಿಯಾಗುವ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಒಂದು ಕಪ್ಪು ಬೆಕ್ಕು ನೀವು ಗಮನಿಸದಂತೆ ನಿಮ್ಮ ಮನೆಗೆ ಬಂದು ಮತ್ತೆ ಮತ್ತೆ ಶಾಂತಿಯುತವಾಗಿ ಹೊರಡಿದರೆ ಅದು ನಿಮ್ಮ ಜೀವನದಲ್ಲಿ ಶುಭ ಸಮಯ ಆರಂಭವಾಗಲಿದೆ ಎಂಬ ಅರ್ಥವನ್ನು ಒಳಗೊಂಡಿರಬಹುದು. ಇದರಿಂದ ಮನೆಯ ವಾತಾವರಣ ಸಂತೋಷಭರಿತವಾಗುತ್ತದೆ ಹಾಗೂ ಶುಭ ಘಟನೆಗಳು ಸಂಭವಿಸುತ್ತವೆ ಎಂದು ನಂಬಲಾಗುತ್ತದೆ. ಅದೇ ರೀತಿ ಬೆಕ್ಕು ಎಲ್ಲಾದರೂ ಮಲವಿಸರ್ಜನೆ ಮಾಡಿದರೆ ಅದು ಕೂಡ ಅಶುಭವೆಂದು ನಂಬಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಕರಿಬೆಕ್ಕು ಮನೆಗೆ ಬರುವುದು ಅಶುಭವೇ? ಕರಿಬೆಕ್ಕು ಮನೆಗೆ ಬರುವುದು ಅಶುಭವೇ ಶುಭವೇ ಎಂಬುದು ನಂಬಿಕೆಯ ಪ್ರಶ್ನೆ. ಆದರೆ ನಾವು ಭಯದಿಂದ ಜೀವಿಸುವ ಬದಲು ಜಾಣತನದಿಂದ ಯೋಚಿಸೋಣ. ಅದು ನಮ್ಮ ಮನಸ್ಸಿನ ನೆಮ್ಮದಿಗೆ ಸಹಾಯ ಮಾಡುತ್ತದೆ. ನೀವು ಈ ನಂಬಿಕೆಯನ್ನು ನಂಬುತ್ತೀರಾ ಅಥವಾ ನೀವು ಈ ಬಗ್ಗೆ ವಿಭಿನ್ನ ಅನುಭವವನ್ನು ಹೊಂದಿದ್ದೀರಾ? ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.
ಇದಕ್ಕೆ ವಿರುದ್ಧವಾಗಿ ಕೆಲವು ಪ್ರಾಣಿಗಳನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ.